ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಮ್ಮ ಚಾನೆಲ್ ಮೊದಲನೇ ಸಲ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಿಮಗೆ ನದಿ ತೋರಿಸದೆ ತುಂಬ ದಿವಸ ಆಯಿತು, ಹಾಗೆ ಇವತ್ತು ತೋರಿಸ್ತಾ ಇದ್ದೇನೆ. ನೀರು ಅಷ್ಟೇ ಇರೋದು, ಇನ್ನು ಕಡಿಮೆ ಆಗಲಿಲ್ಲ. ತೋಟದ ತೋಟದ ಕಡೆ ಹೋಗದೆ ತುಂಬ ದಿನ ಆಯಿತು. ಇವತ್ತು ಪ್ರವೀಣಲ್ಲಿ ಮಿಷಿನ ಹಿಡಿತಾ ಇದ್ದಾರೆ ಹುಲ್ಲಿಗೆ ತೋಟದಲ್ಲಿ. ಹಾಗೆ ಅವರ ಹತ್ರ ಹೋಗುವ, ಅವರು ಯಾವ ಥರ ಮಿಷಿನ್ ಹಿಡಿತಾರೆ ಅಂಥೇಳಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇಲ್ಲೊಂದು ಪೇರಳೆ ಮರ ಇದೆ, ಅದರಲ್ಲಿ ಗಿಡ ಫುಲ್ ಚಿಗ್ ಚಿಗುರಿದೆ ಈಗ, ಒಂದೊಂದು ಕೂಡ ಪೇರಳೆ ಇಲ್ಲ. ನೋಡಿ ಇಲ್ಲಿ ಎಲ್ಲ ಚಿಗುರು ಬಂದಿದೆ, ಇನ್ನು ಆಗಬೇಕಷ್ಟೆ. ಇದರಲ್ಲಿ ತುಂಬ ಆಗ್ತಿತ್ತು, ಆದರೆ ತುಂಬ ಆಗ್ತದೆ ಅದರಲ್ಲಿ, ಇಲ್ಲದ್ರೆ ಇಲ್ಲವೇ ಇಲ್ಲ. ನೋಡಿ ಇಲ್ಲಿ ಪ್ರವೀಣ್ ಮಿಷಿನ್ ಹಿಡಿತಾ ಇದ್ದಾರೆ, ಭಾರಿ ಕೆಲಸದಲ್ಲಿದ್ದಾರೆ. ನೋಡಿ ಎಲ್ಲ ಕ್ಲೀನ್ ಆಗಿದೆ ತೋಟ. ಇದ್ದ ಧೂಳು ಎಲ್ಲ ರಟ್ಟುತ್ತೆ. ಭಾರಿ ಕಷ್ಟದಲ್ಲಿ ಹಿಡಿತಾ ಇದ್ದಾರೆ, ಕಷ್ಟಪಟ್ಟು. ನೋಡಿ ಇದೊಂದು ಪಪ್ಪಾಯ ಗಿಡದಲ್ಲಿ ನೋಡಿ ಹೂ, ಪತ್ರೊಡೆ ಎಲೆ ಇನ್ನೂ ಕೂಡ ಇದೆ. ಇದರಲ್ಲಿ ನಿಮಗೆ ಹುಳಿ ಕಾಣ್ತದೆ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ, ಅದರ ಮೇಲೆ ಸ್ವಲ್ಪ ಹುಳಿ ಇದೆ, ತುಂಬ ಇಲ್ಲ, ಸ್ವಲ್ಪ ಇದೆ. ನಮ್ಮ ಚಾರ್ಲಿ ನೋಡಿ ಎಷ್ಟು ದೊಡ್ಡದಾಗಿದ್ದಾನೆ, ಚಿಕ್ಕ ಇದ್ದ. ಡಿಂಕು ನೋಡಿ ಅವನು ಕೂಡ ಅಷ್ಟೇ ದೊಡ್ಡಾಗಿದ್ದಾನೆ ನೋಡಿ. ಇಬ್ಬರು ಕೂಡ ಮಲಗಿದ್ದಾರೆ ಚಂದ ಮಾಡಿ. ಇಲ್ಲಿ ನೋಡಿ ನಮಗೆ ಮೊನ್ನೆ ರಾತ್ರಿ ಮೀನು ಸಿಕ್ಕಿತ್ತು, ತುಂಬ ಅಲ್ಲ ಸ್ವಲ್ಪ ಇಷ್ಟೇ ಸಿಕ್ಕಿದ್ದು. ನೋಡಿ ಎಲ್ಲ ಜೀವ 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 ಫ್ರೆಶ್ ಮೀನು ನೋಡಿ. ಒಂದು ಹಂಡ್ರೆಡ್ ಮೀನು ಜಾಸ್ತಿ ಆಗ್ಬೋದು, ಒನ್ ಫಿಫ್ಟಿ ಆಗ್ಬೋದು, ಅಷ್ಟು ಸಿಕ್ಕಿದೆ ನೋಡಿ. ಆ ಬಲೆಗೆ ಬೀಳ್ತದೆ ಅದು, ಒಮ್ಮೊಮ್ಮೆ ಬೀಳ್ತದೆ, ಒಮ್ಮೊಮ್ಮೆ ಬೀಳುವುದೇ ಇಲ್ಲ, ಇರುವುದೇ ಇಲ್ಲ. ಇದು ತೇಡೆ ಮೀನು ಅಂತ ಹೇಳ್ತಾರೆ, ಅವತ್ತು ಕೂಡ ನಿಮಗೆ ತೋರಿಸಿದ್ದೆ ಅಲ್ವಾ. ಇಲ್ಲಿ ನೋಡಿ ಎರಡು ಬಾಳೆಕಾಯಿ, ಬಾಳೆಗೊನೆ ನೋಡಿ, ಒಂದು ಚಿಕ್ಕದು ಒಂದು ದೊಡ್ಡದು. ಇಲ್ಲಿ ಇನ್ನೊಂದಿದೆ, ಇದು ಕೂಡ ಚಿಕ್ಕದೇ.
ಇಲ್ಲಿ ನೋಡಿ, ಡಾನ್ ಬಂದಿದ್ದಾನೆ ತೋಟದ ಕೆಲಸ ಮಾಡಲಿಕ್ಕಲ್ವಾ ಅಲ್ವಾ? ಎಲ್ಲ ಕಡೆಯೂ ತೋಟದ ಕೆಲಸ ಮಾಡುವ ಮಿಷಿನ ಮಿಷಿನದ್ದೇ ಶಬ್ದ ಕೇಳ್ತದೆ. ನದಿಯ ಆ ಬದಿ ಕೂಡ ತೋಟಕ್ಕೆ ಮಿಷಿನನ್ನು ಹಿಡಿತಾ ಇದ್ದಾರೆ ಎಲ್ಲ. ನಮ್ಮಲ್ಲಿ ಕೂಡ ಎರಡು ಮೂರು, ನಮ್ಮ ಇಲ್ಲಿ ಕೂಡ ಎರಡು ಮೂರು ತೋಟದಲ್ಲಿ ಮಿಷಿನ್ ಹಿಡಿತಾ ಇದ್ದಾರೆ. ಎಲ್ಲ ಫುಲ್ಲು ಬ್ಯುಸಿ. ನಾನು ಅಜ್ಜಿ ಮನೆಗೆ ಹೋಗುವ ಅಂತೇಳಿ ಎನಿಸಿದ್ದೆ, ಹಾಗೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರುವ ಅಂತೇಳಿ ತೋಟದಲ್ಲಿ ಹೋಗ್ತಾ ಇದ್ದೇನೆ. ಈ ಹೂವು ನೋಡಿ, ತೋಟದ ಬದಿಯಲ್ಲಿ ಜಾಸ್ತಿ. ಮೊದಲು ತೋಟದ ಸೈಡಿಗೆಲ್ಲ ಹೀಗೆ ದಾಸವಾಳದ ಮತ್ತು ಆ ಥರ ಹೂವಿನದ್ದೆಲ್ಲ ಗಿಡ ನೆಡ್ತಾ ಇದ್ದರು, ತುಂಬ ಚೆಂದ ಕಾಣ್ತಿತ್ತು ಆಗ. ಆದರೆ ಇವಾಗ ಅದೆಲ್ಲ ನೆಡುವುದಿಲ್ಲ ಯಾರು ಕೂಡ. ನೋಡಿ, ಅಲ್ಲೊಂದು ಹಕ್ಕಿ ಕೂತಿದೆ, ಒಂದು ಕಟ್ಟಿಗೆ ಇದೆ ನೀರಲ್ಲಿ, ಅದರ ಮೇಲೆ ಕೂತಿದೆ. ನೋಡಿ ನೀರು, ಆ ತೆಂಗಿನ.